ನಮಸ್ಕಾರ ಬಂಧುಗಳೇ, Nagamangala ಈ ಪ್ರಕರಣ ಇಡೀ ರಾಜ್ಯದ ಗಮನವನ್ನ ಸೆಳೆದಿದೆ. ಹಲವು ಪ್ರಶ್ನೆಗಳನ್ನು ಕೂಡ ಹುಟ್ಟು ಹಾಕಿದೆ. ಪಾಗಲ್ ಪ್ರೇಮಿಯೊಬ್ಬ ಆತ್ಮಾಹುತಿ ದಾಳಿ ಮಾಡಿರುವಂತಹ ಈ ಘಟನೆ ಇಡೀ ರಾಜ್ಯ ತಲೆ ತಗ್ಗಿಸುವಂತಹ ಒಂದು ಘಟನೆ. ಎಂದೂ ನಡೆಯದಿರುವಂತಹ ಈ ಘಟನೆ Mandya ಜಿಲ್ಲೆಯಲ್ಲಿ ನಡೆದಿದೆ. ತನ್ನ ಪ್ರೇಯಸಿಗಾಗಿ ಜಿಲೆಟಿನ್ ಕಡ್ಡಿಗಳನ್ನ ಕಟ್ಟಿಕೊಂಡು ತನ್ನ ದೇಹವನ್ನ ಸ್ಫೋಟ ಮಾಡಿಕೊಂಡಿರುವಂತಹ ಘಟನೆ. ಬಂಧುಗಳೇ, ಭಗ್ನ ಪ್ರೇಮಿ ಅಂತ ಈ ರಾಮಚಂದ್ರನನ್ನ ಕರಿಬಹುದು. ಜೊತೆಗೆ ಆತ್ಮಾಹುತಿ ದಾಳಿಕೋರ ಅಂತಲೂ ಕೂಡ ನಾವು ಕರಿಬಹುದು. Nagamangala ತಾಲೂಕಿನ ಕಾಂತಪುರ ಗ್ರಾಮದ ಕಾಳೇನಹಳ್ಳಿ ಗ್ರಾಮದಲ್ಲಿ ತನ್ನ ಪ್ರೇಯಸಿಯ ಮನೆಗೆ ಹೋಗಿ ಜಿಲೆಟಿನ್ಗಳನ್ನ ಸ್ಫೋಟ ಮಾಡಿಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಈ ಘಟನೆ ಇಡೀ ರಾಜ್ಯದ ಪೊಲೀಸ್ ಇಲಾಖೆಯ ಗಮನವನ್ನ ಸೆಳೆದಿದೆ. ಕಾರಣ ಇಷ್ಟೆ, ಈತನಿಗೆ ಈ ಜಿಲೆಟಿನ್ ಕಡ್ಡಿಗಳು ಎಲ್ಲಿ ಸಿಕ್ಕಿದೋ? ಈ ಜಿಲೆಟಿನ್ ಕಡ್ಡಿ ಅಂತ ಹೇಳಿದ್ರೆ ಬಂಡೆಗಳನ್ನ ಸ್ಫೋಟ ಮಾಡುವಂತಹ ಸ್ಫೋಟಕ. ತನ್ನ ದೇಹಕ್ಕೆ ಕಟ್ಟಿಕೊಂಡು, ಅಂದ್ರೆ ಈ ತಾಲಿಬಾನ್, ಪಾಕಿಸ್ತಾನ ಮತ್ತೆ ಕೆಲವೊಂದು ಕಡೆಗಳಲ್ಲಿ ನಡೆದಂತಹ ಈ ಆತ್ಮಾಹುತಿ ದಾಳಿ ಪ್ರಕರಣಗಳೇನಿವೆ ಅದಕ್ಕೆ ಇದು ಸೌಮ್ಯವನ್ನ ಹೊಂದಿದೆ. ಹಾಗಾಗಿ ಈ ಪ್ರಕರಣ ಒಂದು ಗಮನವನ್ನ ಸೆಳೆದಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಈತನನ್ನ ಆತ್ಮಾಹುತಿ ಬಾಂಬರ್ ಅನ್ನಬೇಕಾ ಅಥವಾ ಭಗ್ನ ಪ್ರೇಮಿ ಅನ್ನಬೇಕಾ ಎಂಬ ಪ್ರಶ್ನೆ ಎದ್ದಿದೆ. ಭಗ್ನ ಪ್ರೇಮಿಗಳು ಆತ್ಮಹತ್ಯೆಯ ದಾರಿಯನ್ನ ಹಿಡಿಯೋದು ನಿಮಗೆಲ್ಲ ಗೊತ್ತೇ ಇದೆ. ಕೆಲವರು ಕುಡಿತದ ದಾಸ್ಯಕ್ಕೆ ಬಲಿಯಾದರೆ ಮತ್ತೆ ಕೆಲವರು ತಮ್ಮ ಪ್ರಾಣವನ್ನ ಕಳೆದುಕೊಳ್ಳುತ್ತಾರೆ. ಇದು ಅಪಾಯಕಾರಿ ನಿರ್ಧಾರಗಳು. ಇದನ್ನ ಯಾವುದೇ ನಾಗರಿಕ ಸಮಾಜ ಒಪ್ಪುವುದಿಲ್ಲ. ಕಾನೂನಾತ್ಮಕವಾಗಿಯೂ ಇದು ಒಪ್ಪಿತವಾದಂತಹ ಕ್ರಮವಲ್ಲ. ಹಾಗಾಗಿ ಭಗ್ನ ಪ್ರೇಮಿಗಳನ್ನ ಮನವೊಲಿಸಬೇಕಾದಂತಹ ಒಂದು ಮೂಲಭೂತ ಕರ್ತವ್ಯವನ್ನ ಆತನ ಪೋಷಕರು, ಸ್ನೇಹಿತರು ಮತ್ತು ಸಮಾಜ ಹೊಂದಿದೆ. ಆದರೆ ಇಲ್ಲಿ ಈ ರಾಮಚಂದ್ರು ತನ್ನ ದೇಹಕ್ಕೆ ಜಿಲೆಟಿನ್ಗಳನ್ನ ಕಟ್ಟಿಕೊಂಡು ಸ್ಫೋಟ ಮಾಡಿಕೊಂಡಿರುವಂತಹ ಈ ಘಟನೆ ಹಲವು ಪ್ರಶ್ನೆಗಳಿಗೆ ಕಾರಣವಾಗಿದೆ. ನಿಮಗೆ ಗೊತ್ತಿರಬಹುದು, ರಾಜೀವ್ ಗಾಂಧಿಯವರನ್ನ ಸ್ಫೋಟಗೊಳಿಸಿದಂತಹ ಒಂದು ಪ್ರಕರಣಕ್ಕೆ ಇದು ನಾವು ತಾಳೆಯನ್ನ ಮಾಡಬಹುದು. ಇಂತಹ ಪ್ರಕರಣ ಇಡೀ ರಾಜ್ಯದಲ್ಲಿ ಇದುವರೆಗೂ ಕೂಡ ನಡೆದೇ ಇರಲಿಲ್ಲ.
ಬಂಧುಗಳೇ, ಈ ರಾಮಚಂದ್ರು ತಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದಿದ್ದರೆ ಎಲ್ಲೋ ದೂರದಲ್ಲಿ ಮಾಡಿಕೊಳ್ಳಬಹುದಾಗಿತ್ತು. ಆದರೆ ತನ್ನ ಪ್ರೇಯಸಿಯ ಮನೆಗೆ ಹೋಗಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಈ ಪ್ರಕರಣವನ್ನ ಗಮನಿಸಿದರೆ ಆತ ಇಡೀ ಮನೆಯನ್ನ ಸ್ಫೋಟ ಮಾಡಿಸುವಂತಹ ಸಾಧ್ಯತೆ ಇತ್ತು, ಅಥವಾ ತನ್ನ ಪ್ರೇಯಸಿಯ ಮನೆಯವರನ್ನ ಬಲಿ ಪಡೆಯುವಂತಹ ಒಂದು ಸಾಧ್ಯತೆ ಇತ್ತು. ಆದರೆ ಅದು ಯಾವುದು ಕೂಡ ಇಲ್ಲಿ ನಡೆದಿಲ್ಲ. ಪೊಲೀಸ್ ಇಲಾಖೆಗೂ ಕೂಡ ಹಲವು ಪ್ರಶ್ನೆಗಳನ್ನ ನಾವು ಕೇಳಬೇಕಾಗಿದೆ. ಒಂದು, ಈ ಜಿಲೆಟಿನ್ ಕಡ್ಡಿ ಆತನಿಗೆ ಹೇಗೆ ಸಿಕ್ಕಿತು? ಜಿಲೆಟಿನ್ ಕಡ್ಡಿಗಳನ್ನ ಕೇವಲ ಬಂಡೆಗಳ ಸ್ಫೋಟಕ್ಕೆ ಮಾತ್ರ ಉಪಯೋಗಿಸಬೇಕು. ಆದರೆ ಮಂಡ್ಯದ ಕೆಲವು ಕ್ವಾರೆಗಳಿಗೆ ಮಾತ್ರ ಈ ಸ್ಫೋಟಗೊಳ್ಳುವಂತಹ ಲೈಸೆನ್ಸ್ ಅನ್ನ ನೀಡಲಾಗಿದೆ. ಹಾಗಾದರೆ ಈ ವ್ಯಕ್ತಿಗೆ ಜಿಲೆಟಿನ್ ಅನ್ನ ತಲುಪಿಸಿದವರು ಯಾರು? ಯಾವ ಕೋರೆಯ ಮಾಲೀಕರು ಈತನಿಗೆ ಜಿಲೆಟಿನ್ಗಳನ್ನ ಕೊಟ್ಟರು? ಈತ ಏನಾದರೂ ಯಾವುದೋ ಸಂಘಟನೆಯ ಮುಖಂಡನಾಗಿ ಅಲ್ಲಿ ಆತ್ಮಾಹುತಿ ದಾಳಿಕೋರನಾಗಿ ರೂಪುಗೊಂಡಿದ್ದನ ಎಂಬ ಪ್ರಶ್ನೆಯನ್ನ ನಾವು ಎತ್ತಬೇಕಾಗಿದೆ. ಏನೇ ಆಗಲಿ, ಮಂಡ್ಯದಲ್ಲಿ ನಡೆದಿರುವಂತಹ ಈ ಘಟನೆ ಇಡೀ ಜಿಲ್ಲೆ ಎಚ್ಚೆತ್ತುಕೊಳ್ಳಬೇಕಾದಂತಹ, ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಳಬೇಕಾದಂತಹ ಒಂದು ಪ್ರಕರಣ. ಇನ್ನಾದರೂ ಕ್ವಾರೆಗಳಲ್ಲಿ ಸಂಗ್ರಹ ಮಾಡುವಂತಹ ಜಿಲೆಟಿನ್ಗಳ ಬಗ್ಗೆ ಮಾಹಿತಿಯನ್ನ ಪೊಲೀಸ್ ಇಲಾಖೆ ಸಂಗ್ರಹ ಮಾಡಬೇಕಾಗಿದೆ. ಲೈಸೆನ್ಸ್ ದಾರರಿಗೆ ಮೂಗುದಾರವನ್ನ ಹಾಕಬೇಕಾಗಿದೆ. ಅಕ್ರಮವಾಗಿ ಜಿಲೆಟಿನ್ಗಳನ್ನ ತರುವಂತಹ ವ್ಯಕ್ತಿಗಳನ್ನ ಬಂಧಿಸಿ ಶಿಕ್ಷೆಯನ್ನ ನೀಡಬೇಕಾಗಿದೆ. ಇದರ ಜೊತೆಗೆ ಜಿಲ್ಲೆಯಲ್ಲಿ ತಲೆ ಎತ್ತಿರುವಂತಹ ಸಂಘಟನೆಗಳ ಬಗ್ಗೆ ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗಿದೆ. ಧನ್ಯವಾದಗಳು.